ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಏಳನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರದು ಭಾಗ ಎರಡರ ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಎರಡರ ಪುಸ್ತಕದೊಳಗೆ ಅಧ್ಯಾಯ ಹದಿನೇಳು ಸ್ವಾತಂತ್ರ್ಯ ಚಳುವಳಿ ಸಾಮಾನ್ಯ ಶಕ ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ ನೂರ ಹತ್ತೊಂಬತ್ತು ಅಂತಕ್ಕಂಥದ್ದು. ಈ ಒಂದು ಅಧ್ಯಾಯದಲ್ಲಿರ್ತಕ್ಕಂತಹ ಇಲ್ಲಿ ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ. ರೈಟ್, ಈ ಒಂದು ಅಭ್ಯಾಸ ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟ ಆಗಿದ್ರೆ, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚರ್ಚೆ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಏಳನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡ ಮತ್ತು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋಗಳು ಆಲ್ರೆಡಿ ತೆಗೆದಿದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ ಒಂದೊಂದಾಗಿ ತಿಳಿತಾ ಹೋಗೋಣ. ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತಾನೆ ಬನ್ನಿ. ಇಲ್ಲಿ ಅಭ್ಯಾಸಗಳು ಅಂತಿದೆ. ಓಕೆನಾ? ಮೊದಲನೇ ಬಿಟ್ಟ ಮೊದಲನೇ ಒಂದು ರೋಮನ್ ಅಂಕೆ, ಬಿಟ್ಟ ಜಾಗದಲ್ಲಿ ಸೂಕ್ತವಾದ ಪದವನ್ನು ತುಂಬಿರಿ ಅಂತಿದೆ. ಓಕೆನಾ? ಇಲ್ಲಿ ನೋಡಿ, ಮೊದಲನೇ ಒಂದು ಬಿಟ್ಟ ಸ್ಥಳ ಹತ್ತೊಂಬತ್ ನೂರ ಮೂವತ್ತೆಂಟರಲ್ಲಿ ಯಶೋದಮ್ಮನವರು ಡ್ಯಾಶ್ ದಲ್ಲಿ ಭಾಗವಹಿಸಿದ್ರು. ಇಲ್ಲಂದ್ರೆಗಿನ ನೋಡಿ, ಶಿವಪುರದ ಧ್ವಜ ಸತ್ಯಾಗ್ರಹದಲ್ಲಿ ಅಂತಕ್ಕಂಥದ್ದು. ಶಿವಪುರದ ಧ್ವಜ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರು ಅಂತಕ್ಕಂಥ ನೋಡ್ಬೋದು. ಓಕೆನಾ? ಆ ನಂತರ ಎರಡನೇದು, ಸ್ವದೇಶಿ ವ್ರತ ನಾಟಕ ರಚಿಸಿದವರು ಯಾರು ಅಂದ್ರೆ ಏನ? ಉಮಾಬಾಯಿ ಕುಂದಾಪುರ. ಓಕೆ, ಆ ನಂತರ ಮೂರನೇದು, ಗಾಂಧೀಜಿಯವರ ರಾಜಕೀಯ ಗುರು ಅಂತಕ್ಕಂಥವ್ರು ಯಾರು ಅಂದ್ರೆ ಗೋಪಾಲ ಕೃಷ್ಣ ಗೋಖಲೆ. ಓಕೆ, ಆ ನಂತರ ನಾಲ್ಕನೇ ನೋಡಿ, ಚೌರಿ ಚೌರ ಘಟನೆಯು ಡ್ಯಾಶ್ ರಲ್ಲಿ ಸಂಭವಿಸಿತು. ಯಾವಾಗ ಅಂತಂದ್ರೆಗಿನ ಹತ್ತೊಂಬತ್ ನೂರ ಇಪ್ಪತ್ತೆರಡರಲ್ಲಿ. ಓಕೆ, ಆ ನಂತರ ಐದನೇದು, ಸಂಪೂರ್ಣ ಸ್ವರಾಜ್ಯ ನಿರ್ಣಯವು ಡ್ಯಾಶ್ ರಲ್ಲಿ ಅಂಗೀಕರಿಸಲ್ಪಟ್ಟಿತು. ಯಾವಾಗ ಅಂದ್ರೆಗಿನ ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತು. ಓಕೆ, ಆರನೇ ನೋಡಿ, ಸ್ವತಂತ್ರ ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿ ಡ್ಯಾಶ್ ಆಗಿದ್ದರು ಅಂದ್ರೆಗಿನ ಯಾರಂದ್ರೆಗಿನ ಜವಾಹರ್ ಲಾಲ್ ಜವಾಹರ್ಲಾಲ್ ನೆಹರು. ಓಕೆ, ಏಳನೇ ನೋಡಿ, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ಸ್ಥಾಪಿಸಿದರು. ಸ್ಥಾಪಿಸಿದರು ಯಾರಂದ್ರೆ ಏನ? ಎ ಓ ಹ್ಯೂಮ್ ಅಂತಕ್ಕಂಥವ್ರು. ಓಕೆ, ಅಥವಾ ಏನಂತ ಬರೀಬಹುದು ಒಂದಿನ ಎಲೆನ್ ಆಕ್ಟಿವಿಯನ್ ಹ್ಯೂಮ್ ಅಂತಕ್ಕಂಥವ್ರು. ಓಕೆ, ಎಂಟನೇದು ಹೋಮ್ ರೂಲ್ ಚಳುವಳಿ ಆರಂಭಿಸಿದವರು ಯಾರಂದ್ರೆ ಅನಿ ಬೆಸೆಂಟ್, ಅನಿ ಬೆಸೆಂಟ್. ಓಕೆ, ಆ ನಂತರ ಒಂಬತ್ತನೇದು ಭಾರತೀಯ ರಾಷ್ಟ್ರೀಯ ಸೇವೆ ಅಂದ್ರೆ I N A ಯ ನಾಯಕತ್ವವನ್ನು ಡ್ಯಾಶ್ ವಹಿಸಿದ್ರು. ಇಲ್ಲಿ ಬರಿತೀನಿ, ಅದಕ್ಕೆ ಉತ್ತರ ಇದೆ ಬಿಟ್ಟ ಸಲ ಬರಿತೀನಿ. ನೇತಾಜಿ ಸುಭಾಷ್ ಚಂದ್ರ ಬೋಸ್. ಓಕೆ, ಅದಾದ ನಂತರ ನೋಡಿ ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ doctor Babu Rajendra Prasad. Okay, doctor Babu Rajendra Prasad ಅವರು. ಆ ಅಂತ ನೋಡಿ ಬಿಟ್ಟ ಸ್ಥಳ ಆಯ್ತು. ಈಗ ಎರಡನೇ ರೋಮನಕ್ಕೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇವೆಲ್ಲ ಪ್ರಶ್ನೆ ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನೆ ಅಕ್ಷರದಲ್ಲಿ ಇತಿಹಾಸ ಅಂತಕ್ಕಂಥದ್ದು ಅಧ್ಯಾಯ ಹದಿನೇಳು ಅಂತಕ್ಕಂಥದ್ದು ಬರೀರಿ. ಆನಂತರ ಪಾಠದ ಶೀರ್ಷಿಕೆ ಇದೆಯಲ್ಲ, ಸ್ವಾತಂತ್ರ್ಯ ಚಳುವಳಿ ಸಾಮಾನ್ಯ ಶಕ ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಅಂತಕ್ಕಂಥದ್ದು ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಈ ಒಂದು ಅಭ್ಯಾಸ ಯಾವತ್ತು ಬರ್ತಾ ಇರ್ತೀರಾ ಅಥವಾ ನೋಟ್ಸ್ ಯಾವತ್ತು ಬರ್ತಾ ಇರ್ತೀರಾ, ಇಲ್ಲಿ ಡೇಟ್ ಅನ್ನ ಮೆನ್ಷನ್ ಮಾಡಿ, ಆ ದಿನದ ಡೇಟ್ ಅನ್ನು ಮೆನ್ಷನ್ ಮಾಡಿ. ಓಕೆ, ಅಭ್ಯಾಸಗಳು ಅಂತಕ್ಕಂಥ ಬರ್ರಿ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟಿರೋ ಸ್ಥಳಗಳನ್ನು ಬರೀರಿ. ಅದಾದ ನಂತರ ಏನ್ ಮಾಡ್ತೀರಾ, ಎರಡನೇ ರೋಮನಕ್ಕೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಬರೀತಾ ಹೋಗಿ ಮಕ್ಕಳೇ. ಓಕೆ, ಇಲ್ಲಿ ನೋಡಿ, ಮೊದಲನೇದು ಸ್ವರಾಜ್ಯವು ನನ್ನ ಜನ್ಮ ಸಿದ್ಧ ಹಕ್ಕು, ನಾನು ಅದನ್ನು ಪಡೆದೇ ತೀರುತ್ತೇನೆ, ಇದನ್ನು ಹೇಳಿದವರು ಯಾರು ಅಂತ ಕೇಳಿದರೆ. ಓಕೆ, ಉತ್ತರ ನೋಡಿ, ಬಾಲಗಂಗಾಧರ ತಿಲಕ್ ಅವರು ಈ ಘೋಷವಾಕ್ಯವನ್ನು ಹೇಳಿದರು ಅಂತಕ್ಕಂಥದ್ದು. ಎರಡನೇ ನೋಡಿ, ಎರಡನೇ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧಿ ಯುಗದ ಆರಂಭ ಯಾವಾಗ ಆಯ್ತು ಅಂದ್ರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧಿ ಯುಗವು ಸಾಮಾನ್ಯ ಶಕ ಹತ್ತೊಂಬತ್ ನೂರ ಹತ್ತೊಂಬತ್ತರಿಂದ ಹತ್ತೊಂಬತ್ ನೂರ ನಲವತ್ತೇಳರವರೆಗೆ ಆಯಿತು ಅಂತಕ್ಕಂಥದ್ದು. ಓಕೆ, ಅನಂತರ ಮೂರನೇ ನೋಡಿ ಏನ್ ಕೊಟ್ಟಿದ್ದಾರೆ ಇಲ್ಲಿ, ಫಾರ್ವರ್ಡ್ ಬ್ಲಾಕ್ ಆರಂಭಿಸಿದವರು ಯಾರು ಅಂತ ಕೇಳಿದ್ರೆ ಉತ್ತರ ಫಾರ್ವರ್ಡ್ ಬ್ಲಾಕ್ ಆರಂಭಿಸಿದವರು ಸುಭಾಷ್ ಚಂದ್ರ ಬೋಸ್ ಅವರು. ಓಕೆ, ಅನಂತರ ನಾಲ್ಕನೇದು, ನೀವು ರಕ್ತವನ್ನು ನೀಡಿದರೆ ನಾನು ನಿಮಗೆ ಸ್ವಾತಂತ್ರ್ಯವನ್ನು ನೀಡುತ್ತೇನೆ ಎಂಬ ಘೋಷವಾಕ್ಯ ನೀಡಿದವರು ಯಾರು ಅಂತ ಕೇಳಿದ್ರೆ ಉತ್ತರ ಸುಭಾಷ್ ಚಂದ್ರ ಬೋಸ್ ರವರು ಈ ಘೋಷವಾಕ್ಯ ಘೋಷಣೆ ನೀಡಿದರು ಅಂತಕ್ಕಂಥದ್ದು. ಐದನೇದು, ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರು ಯಾರಾಗಿದ್ದರು ಅಂತ ಕೇಳಿದ್ರೆ ಉತ್ತರ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಓಕೆ, ಆರನೇದು, ಭಾರತದ ಉಕ್ಕಿನ ಮನುಷ್ಯ, ಭಾರತದ ಉಕ್ಕಿನ ಮನುಷ್ಯ ಎಂದು ಖ್ಯಾತರಾದವರು ಯಾರು ಅಂತ ಕೇಳಿದ್ರೆ ಉತ್ತರ ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು. ಓಕೆ, ಈಗ ಇಲ್ಲಿ ಎರಡನೇ ಒಂದು ರೋಮನ್ ಅಂಕೆ ಆಯ್ತು. ಎರಡನೇ ರೋಮನ್ ಅಂಕೆ ಆದ ನಂತರ ಇಲ್ಲಿ ಮೂರನೇ ರೋಮನ್ ಅಂಕೆ ನೋಡಿ ಏನ್ ಕೊಟ್ಟಿದ್ದಾರೆ, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಇದೆ. ಇದು ನೋಡ್ತಾ ಹೋಗೋಣ ಯಾವ ರೀತಿ ಬರೆಯೋದು ತಿಳಿಸ್ತಾ. ಮೂರನೇ ರೋಮನ್ ಅಂಕೆ ನೋಡಿ, ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದ್ದಾರೆ. ಮೊದಲನೇದು, ಉಳ್ಳಾಳದ ರಕ್ಷಣೆಯಲ್ಲಿ ಪೋರ್ಚುಗೀಸರ ವಿರುದ್ಧ ರಾಣಿ ಅಬ್ಬಕ್ಕ ದೇವಿಯ ಹೋರಾಟವನ್ನು ವಿವರಿಸಿ ಅಂತ ಹೇಳಿದರೆ. ಓಕೆನಾ? ಉತ್ತರ ಇಲ್ಲಿ ಪ್ರಶ್ನೆ ಯಾವ ರೀತಿ ಆ ರೀತಿ ಹೇಳ್ತಾ ಹೋಗಿ, ಉಳ್ಳಾಳದ ರಕ್ಷಣೆಯಲ್ಲಿ ಪೋರ್ಚುಗೀಸರ ವಿರುದ್ಧ ರಾಣಿ ಅಬ್ಬಕ್ಕ ದೇವಿ ಹೋರಾಟವನ್ನು ನೋಡುವುದಾದ್ರೆ ಅಂತ ಬರೆದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದೆ ನೋಡಿ. ಮೊದಲನೇ ಪಾಯಿಂಟ್ ನೋಡಿ, ಪೋರ್ಚುಗೀಸರು ಅಬ್ಬಕ್ಕಳಿಗೆ ಕಪ್ಪ ನೀಡಲು ಒತ್ತಾಯಿಸಿದರು. ಆಗ ಅಬ್ಬಕ್ಕ ತಿರಸ್ಕರಿಸಿ ಸಾಮಾನ್ಯ ಶಕ ಹದಿನೈದುನೂರ ಐವತ್ತೈದರ ಯುದ್ಧದಲ್ಲಿ ಪೋರ್ಚುಗೀಸರ ವಿರುದ್ಧ ಜಯವನ್ನು ಸಾಧಿಸಿದ್ಲು ಅಂತಕ್ಕಂಥದ್ದು. ಓಕೆ, ಕಪ್ಪ ಕೂಡ ಕೇಳ್ತಾರೆ, ಆದ್ರೆ ನಾನು ಕಪ್ಪ ಕೊಡಂಗಿಲ್ಲ ಅಂತೇಳಿ ಯುದ್ಧ ಆಡ್ತಾರೆ. ಹದಿನೈದುನೂರ ಐವತ್ತೈದರಲ್ಲಿ ಪೋರ್ಚುಗೀಸರನ್ನು ಸೋಲಿಸ್ತಾಳೆ ಅಬ್ಬಕ್ಕ. ಅದಾದ ನಂತರ ಪರಿಣಾಮವಾಗಿ ಹದಿನೈದುನೂರ ಅರವತ್ತೆಂಟರಲ್ಲಿ ಪೋರ್ಚುಗೀಸರ ವೈಸ್ರಾಯ್ ಆಂಟೋನಿಯೋ ಮೊರಾಹ ತಂಡ ಉಳ್ಳಾಳವನ್ನು ಪ್ರವೇಶಿಸಿದರು. ಪ್ರವೇಶ ಮಾಡಿದ ನಂತರ ಏನಾಯ್ತು ನೋಡಿ, ಪ್ರವೇಶ ಮಾಡಿದ ನಂತರ ಆಗ ಅಬ್ಬಕ್ಕ ಇನ್ನೂರು ಮಂದಿ ಸೈನಿಕರೊಂದಿಗೆ ಪೋರ್ಚುಗೀಸರ ಮೇಲೆ ಎರಗಿ ಜನರಲ್ ಫಿಕ್ಸಿಟೋ ಈ ಯುದ್ಧದಲ್ಲಿ ಅಸುನೀಗಿನ ಯುದ್ಧ ಆಡಿದ್ರು. ಫಿಕ್ಸಿಟೋ ಅಂತಕೊಂಡವರು ಸತ್ ಹೋದ ಆ ಒಂದು ಯುದ್ಧದಲ್ಲಿ. ಓಕೆ, ಅದ ನಂತರ ಏನಾಯ್ತು ನೋಡಿ, ಮತ್ತೊಂದು ಪೋರ್ಚುಗೀಸರ ಯುದ್ಧದಲ್ಲಿ ಮಸ್ ಮ ಮಾಸ್ ಕರೆನ್ಸ್ ಮಾಸ್ ಕರೆನ್ಸ್ ಅಡ್ಮಿರಲ್ನು ಉಳ್ಳಾಳದ ಸೈನಿಕರಿಂದ ಹತನಾದನು. ಮತ್ತಿನ್ನೊಂದು ಸೈನಿಕ ಮತ್ತೆ ಸೋಲ್ತಾರೆ ಪೋರ್ಚುಗೀಸರು. ಅದ ನಂತರ ಏನಾಯ್ತು ನೋಡಿ, ಅಬ್ಬಕ್ಕನ ಪತಿಯಾದ ಲಕ್ಷ್ಮರಸನ ಸಹಕಾರದಿಂದ, ಯಾರ ಸಹಕಾರ? ಲಕ್ಷ್ಮರಸನ, ಯಾರಂದ್ರಿನ ಪತಿ, ಅಬ್ಬಕ್ಕನ ಪತಿ ಸಹಕಾರದಿಂದ ಪೋರ್ಚುಗೀಸರು ಅಬ್ಬಕ್ಕನನ್ನು ಸೋಲಿಸಿ ಸೆರೆಮನೆಗೆ ಹಾಕಿದ್ರು. ಕೆಲವು ದಿನಗಳಲ್ಲಿ ಸೆರೆಮನೆಯಲ್ಲಿ ಅಬ್ಬಕ್ಕ ತೀರಿಕೊಂಡ್ಲು ಅಂತ ಕೊಂಟದ್ದು ನೋಡಿ. ಶತ್ರು ಅಂತ ಒಂದು ಮನೆ ಮನೆಗೆ ಇರ್ತಾರೆ, ಬೇರೆ ಎಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಪತಿನೇ ಇಟ್ಕೊಟ್ಟ. ಓಕೆ, ಆ ಅಂತ ನೋಡಿ. ಎರಡನೇದು, ಬಹುಮುಖ ಪ್ರತಿಭೆಯಾಗಿದ್ದ ಕಮಲಾದೇವಿ ಚಟೋಪಾಧ್ಯಾಯರವರು ಕರ್ನಾಟಕದ ಹೆಮ್ಮೆ, ಸಮರ್ಥಿಸಿ ಅಂತಿದೆ. ಓಕೆ, ಉತ್ತರ ನೋಡಿದರೆ ಪಾಯಿಂಟ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಕಮಲಾದೇವಿ ಚಟೋಪಾಧ್ಯಾಯರವರು ಸ್ವಾತಂತ್ರ್ಯ ಹೋರಾಟಗಾರ್ತಿಯಾಗಿದ್ದು ಬ್ರಿಟಿಷ್ ದಬ್ಬಾಳಿಕೆಯನ್ನು ಖಂಡಿಸಿದರು. ಅನಂತರ ಗಾಂಧಿ ಮತ್ತು ಸರೋಜಿನಿ ನಾಯ್ಡುರವರಿಂದ ಪ್ರಭಾವಿತರಾಗಿ ಅಸಹಕಾರ ಚಳುವಳಿ ಅಲ್ಲದೆ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರು ಅಂತಕ್ಕಂಥ. ಅದಾನಂತರ ಅನೇಕ ಚಳುವಳಿ ಮಾಡಿದ್ದರಿಂದ ಅವರನ್ನು ಜೈಲಿನಲ್ಲಿ ಶಿಕ್ಷೆಯನ್ನು ಅನುಭವಿಸಿದ್ರು ಅವರು. ಓಕೆ, ಅದಾನಂತರ ಮಹಿಳಾ ಸ್ವಯಂ ಸೇವಕ ತರಬೇತಿ ಶಿಬಿರಗಳನ್ನು ತೆರೆದರು ಇವರು. ಅನಂತರ ಅವರು ಸ್ವಾತಂತ್ರ್ಯ ಹೋರಾಟಗಾರರಲ್ಲದೆ ಸಮಾಜ ಸುಧಾರಕರು, ಸ್ತ್ರೀವಾದಿ ಚಿಂತಕರು, ಸಾಹಿತಿ ಮತ್ತು ಚಲನಚಿತ್ರ ನಟರು ಆಗಿದ್ರು ಅಂತಕ್ಕಂಥದ್ದು. ಇಂತಹ ಬಹುಮುಖ ಪ್ರತಿಭೆಯಾಗಿದ್ದ ಕಮಲಾದೇವಿ ಚಟೋಪಾಧ್ಯಾಯರವರು ಕರ್ನಾಟಕದ ಹೆಮ್ಮೆ ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು ಮಕ್ಕಳೇ.
ಓಕೆ, ಅದಾನಂತರ ಮೂರನೇ ನೋಡಿ, ಮೂರನೇ ಪ್ರಶ್ನೆ ಕೊಡಿದ್ರೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಉಮಾದೇವಿ ಕುಂದಾಪುರರವರು ನೀಡಿದ ಕೊಡುಗೆಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಓಕೆ, ಉತ್ತರ ನೋಡಿ, ಸ್ವಾತಂತ್ರ್ಯ ಹೋರಾಟಕ್ಕೆ ಉಮಾದೇವಿ ಕುಂದಾಪುರರವರು ನೀಡಿದ ಕೊಡುಗೆಗಳೆಂದರೆ ಅಂತಕ್ಕಂಥ ಬರೆದು ಪ್ರಶ್ನೆ ಯಾವ ರೀತಿ ಇದೆ, ಉತ್ತರ ಅದೇ ರೀತಿ ಬರೆದು ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗಿದ್ದೀನಿ. ಉಮಾದೇವಿ ಕುಂದಾ ಕುಂದಾಪುರರವರು ಸ್ವದೇಶಿ ವ್ರತ ಎಂಬ ನಾಟಕವನ್ನು ರಚಿಸಿ ಸ್ವದೇಶಿ ತತ್ವದ ಮಹತ್ವವನ್ನು ಸಾರಿದ್ರು. ಮುಂಬೈನಲ್ಲಿ ಸಾರಸ್ವತದ ಸಾಹಿತ್ಯಿಕ ಸಮಾಜ ಮತ್ತು ಭಗಿನಿ ಮಂಡಳಿ ಹಾಗೂ ತಿಲಕ್ ಶಾಲೆಯ ಜವಾಬ್ದಾರಿಯನ್ನು ವಹಿಸಿಕೊಂಡ್ರು ಇವರು. ನಂತರ ಇವು ಸ್ತ್ರೀಯರಲ್ಲಿ ಸ್ವದೇಶಿ ಖಾದಿ ಪ್ರಚಾರ, ರಾಷ್ಟ್ರೀಯ ಶಿಕ್ಷಣದ ಬಗ್ಗೆ ಜಾಗೃತಿ ಮೂಡಿಸಿದವು. ಅದಾದ ನಂತರ ಎನ್ ಎಸ್ ಹರ್ಡೇಕರ್ ರವರು ಸ್ಥಾಪಿಸಿದ ಸೇವಾದಳದ ಮಹಿಳಾ ಗುಂಪಿನ ನಾಯಕತ್ವವನ್ನು ಇವರು ವಹಿಸಿದ್ರು ಅಂತಕ್ಕಂಥದ್ದು. ಅದಾದ ನಂತರ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರು ಇವರು. ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸದಿದ್ದರೂ ಭಾಗವಹಿಸಿದಿಲ್ಲ ಭಾಗವಹಿಸದಿದ್ದರೂ ಈ ಚಳುವಳಿಯಲ್ಲಿ ಭಾಗವಹಿಸಿದ ಭೂಗತ ಕಾರ್ಯಕರ್ತರಿಗೆ ಆಶ್ರಯ ನೀಡಿ ಚಳುವಳಿಯನ್ನು ಬೆಂಬಲಿಸಿದ್ರು ಇವರು. ಓಕೆನಾ? ನಾಲ್ಕನೇ ನೋಡಿ, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಯಾವುದಾದರೂ ಎರಡು ಉದ್ದೇಶಗಳನ್ನು ಬರೆಯಿರಿ ಅಂತಿದೆ. ಉತ್ತರ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಎರಡು ಉದ್ದೇಶಗಳು ನೋಡುವುದಾದ್ರೆ ಅಂತಕ್ಕಂಥ ಭಾಗದಲ್ಲಿ ಮೊದಲನೇ ಉದ್ದೇಶ, ದೇಶದ ವಿವಿಧ ಭಾಗಗಳಲ್ಲಿರುವ ರಾಜಕೀಯ ಕಾರ್ಯಕರ್ತರ ನಡುವೆ ಸ್ನೇಹ ಸಂಬಂಧವನ್ನು ಬೆರೆ ಬೆಸೆಯುವುದು ಅಂತಕ್ಕಂಥದ್ದು. ಎರಡನೇದು ರಾಷ್ಟ್ರೀಯ ಏಕತೆಯನ್ನುಂಟು ಮಾಡುವುದು ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಆ ನಂತರ ಐದನೇ ಪ್ರಶ್ನೆ ನೋಡಿ, ಲಾಲ್, ಬಾಲ್ ಮತ್ತು ಪಾಲ್ ಎಂದು ಜನಪ್ರಿಯರಾದ ರಾಷ್ಟ್ರೀಯ ನಾಯಕರು ಯಾರು ಅಂತ ಕೇಳಿದರೆ ಉತ್ತರ, ಲಾಲ್, ಬಾಲ್ ಮತ್ತು ಪಾಲ್ ರಾಷ್ಟ್ರೀಯ ನಾಯಕರು ಯಾರ್ಯಾರು ಅಂತ ನೋಡಿದಾರೆ. ಲಾಲ್ ಅಂದ್ರಿಗಿನ ಲಾಲಾ ಲಜಪತ್ ರಾಯ್, ಬಾಲ್ ಅಂದ್ರಿಗಿನ ಬಾಲ ಗಂಗಾಧರ್ ತಿಲಕ್, ಪಾಲ್ ಅಂದ್ರಿಗಿನ ಬಿಪಿನ್ ಚಂದ್ರಪಾಲ್ ಅಂತೇಳಿ ನೋಡ್ಬೋದು. ಓಕೆ ಮಕ್ಕಳೇ. ಆರನೇ ನೋಡಿ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾವಾಗ ಸಂಭವಿಸಿತು? ಈ ಘಟನೆಗೆ ಕಾರಣವಾದ ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಯಾರು ಅಂತ ಕೇಳಿದರೆ ಉತ್ತರ, ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಸಂಭವಿಸಿತು. ಈ ಘಟನೆಗೆ ಕಾರಣವಾದ ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಜನರಲ್ ಡಯಾರ್ ಅಂತಕ್ಕಂಥವ್ರು. ಓಕೆ, ಆ ನಂತರ ಏಳನೇ ನೋಡಿ, ಗಾಂಧೀಜಿ ದಂಡಿ ಯಾತ್ರೆಯ ಪ್ರಾಮುಖ್ಯತೆ ಏನು ಅಂತ ಕೇಳಿದರೆ ಓಕೆ, ಉತ್ತರ, ಗಾಂಧೀಜಿ ದಂಡಿ ಯಾತ್ರೆಯ ಪ್ರಾಮುಖ್ಯತೆ ಅಂತಕ್ಕಂಥ ಬರೋದಿಲ್ಲಿ ಪಾಯಿಂಟ್ ವೈಸ್ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಜನರಿಂದ ಉಪ್ಪನ್ನು ಉತ್ಪಾದಿಸುವುದರ ಮೂಲಕ ಉಪ್ಪಿನ ಕಾನೂನ್ ಕಾನೂನನ್ನು ಮುರಿಯುವುದು ಈ ಯಾತ್ರೆಯ ಮುಖ್ಯ ಉದ್ದೇಶವಾಗಿತ್ತು ಅಂತಕ್ಕಂಥದ್ದು. ಅದಾದ ನಂತರ ಜನರು ಹರತಾಳ, ವಿದೇಶಿ ವಸ್ತುಗಳ ಬಹಿಷ್ಕಾರ, ಖಾದಿ ಖಾದಿ ಪ್ರಚಾರ, ಅರಣ್ಯ ಸತ್ಯಾಗ್ರಹ ಮೊದಲಾದವುಗಳಲ್ಲಿ ಭಾಗವಹಿಸಿದ್ರು ಅಂತಕ್ಕಂಥದ್ದು. ಅದಾದ ಅಂತ ಈ ಸತ್ಯಾಗ್ರಹ ದಾಖಲೆಯನ್ನು ನಿರ್ಮಿಸಿ ಭಾರತಾದ್ಯಂತ ಖ್ಯಾತಿ ಗಳಿಸಿತು ಅಂತಕ್ಕಂಥದ್ದು. ಇದರಿಂದ ಇದರಿಂದಾಗಿ ಬ್ರಿಟಿಷರು ಭಾರತೀಯರಿಗೆ ಕೆಲವು ರಾಜಕೀಯ ರಿಯಾಯಿತಿಗಳನ್ನು ನೀಡಲು ಮುಂದಾದರು ಅಂತಕ್ಕಂಥ ನೋಡ್ಬೋದು. ಇದು ಗಾಂಧೀಜಿ ದಂಡಿ ಯಾತ್ರೆಯ ಪ್ರಾಮುಖ್ಯತೆ ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಆ ಅಂದ್ರೆ ಎಂಟನೇ ಪ್ರಶ್ನೆ ನೋಡಿ, ಎಂಟನೇ ಪ್ರಶ್ನೆ ಕೊಟ್ಟಿದ್ರೆ ಇಲ್ಲಿ ಭಾರತ ಬಿಟ್ಟು ತೊಲಗಿ, ಭಾರತ ಬಿಟ್ಟು ತೊಲಗಿ ಚಳುವಳಿಯನ್ನು ಕುರಿತು ಬರೆಯಿರಿ ಅಂತಿದೆ. ಉತ್ತರ, ಭಾರತ ಬಿಟ್ಟು ತೊಲಗಿ ಚಳುವಳಿ ನೋಡಿದಾರೆ ಇಲ್ಲಿ ವಿಶೇಷವಾಗಿ ಪಾಯಿಂಟ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸಾಮಾನ್ಯ ಶಕ ಹತ್ತೊಂಬತ್ತು ನಲವತ್ತೆರಡರ ಆಗಸ್ಟ್ ಎಂಟರಂದು ಗಾಂಧೀಜಿಯವರು ಮುಂಬೈನಲ್ಲಿ ಕಾಂಗ್ರೆಸ್ನ ಸಭೆ ಕರೆದರು. ಅಲ್ಲಿ ಪ್ರಸಿದ್ಧ ಭಾರತ ಬಿಟ್ಟು ತೊಲಗಿ ಎಂಬ ನಿರ್ಣಯವನ್ನು ಅಂಗೀಕರಿಸಿದರು. ಓಕೆ, ಆ ನಂತರ ಭಾರತೀಯರಿಗೆ ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆ ಅಲ್ಲಿ ನೀಡಿದ್ರು ಅಂತ. ಸರ್ಕಾರವು ಮರುದಿನವೇ ಗಾಂಧೀಜಿ ಮತ್ತು ಇತರ ನಾಯಕರನ್ನು ಬಂಧಿಸಿತು. ಆಗ ಅದಾನಂತರ ದೇಶದಾದ್ಯಂತ ಬ್ರಿಟಿಷ್ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳು ನಡೆದವು ಅಂತ. ಭಾರತದ ಜನತೆ ಸ್ವತಂತ್ರರಾಗಲು ದೃಢ ನಿರ್ಧಾರ ತೆಳೆದಿದ್ದಾರೆ ಎಂಬ ಸಂದೇಶ ಸ್ಪಷ್ಟವಾಯಿತು ಅಂತಕ್ಕಂಥದ್ದು. ಇದು ಗಾಂಧಿ ಯುಗದ ಬಹುದೊಡ್ಡ ಜನಾಂದೋಲನವಾಗಿತ್ತು ಅಂತ ನೋಡ್ಬೋದು. ಓಕೆನಾ? ಒಂಬತ್ತನೇ ನೋಡಿ, ಪ್ರಮುಖ ಆದಿವಾಸಿ ಮತ್ತು ರೈತ ಚಳುವಳಿಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ. ಓಕೆನಾ? ಉತ್ತರ, ಕೋಲ, ಸಂತಾಲ, ಮುಂಡ ಮತ್ತು ನಾಗ ಪ್ರಮುಖ ಆದಿವಾಸಿ ಚಳುವಳಿಗಳು. ಇಲ್ಲಿ ಮತ್ತೆ ನೋಡಿದರೆ ಕೆಲವು ಪ್ರಮುಖ ರೈತ ದಂಗೆಗಳೆಂದರೆ ಚಂಪಾರಣ್, ಖೇಡ್, ಬರ್ದೋಲಿ, ಬಂಗಾಲದ ನೀಲಿ ಬೆಳೆಗಾರ ಹೋರಾಟ ಮತ್ತು ಮಾಪಿಳ್ಳೆಗಳ ದಂಗೆಗಳು ಅಂತ ನೋಡ್ಬೋದು. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಒಂಬತ್ತು ಪ್ರಶ್ನೆಗಳಾಯ್ತು. ಈಗ ನಾಲ್ಕನೇ ಒಂದು ಒಂದು ರೋಮನಕ್ಕೆ ನೋಡಿದರೆ ಟಿಪ್ಪಣಿ ಬರೆಯಿರಿ ಅಂತಿದೆ. ಓಕೆ, ಮೊದಲನೇ ನೋಡಿ, ಭಾರತೀಯ ರಾಷ್ಟ್ರೀಯತೆಯ ಬೆಳವಣಿಗೆ ಕಾರಣ ಅಂಶಗಳು ಅಂತ ಕೇಳಿದರೆ ಇಲ್ಲಿ ನೋಡ್ತೋಣ. ಇಲ್ಲಿ ನಾಲ್ಕನೇ ಒಂದು ರೋಮನಕ್ಕೆ ಟಿಪ್ಪಣಿ ಬರೆಯಿರಿ. ಓಕೆ, ಮೊದಲನೇದು ಭಾರತೀಯ ರಾಷ್ಟ್ರೀಯತೆಯ ಬೆಳವಣಿಗೆಗೆ ಕಾರಣವಾದ ಅಂಶಗಳು ಅಂತ ಕಂಡುಬರ್ದು. ಉತ್ತರ ಇಲ್ಲಿ ಯಾವ ರೀತಿ ಅದೇ ರೀತಿಯೇ ಬರೀತಾ ಹೋಗಿ, ಭಾರತೀಯ ರಾಷ್ಟ್ರೀಯತೆಯ ಬೆಳವಣಿಗೆಗೆ ಕಾರಣವಾದ ಅಂಶಗಳೆಂದರೆ ಅಂತ ಕಂಡುಬರ್ದು. ಇಲ್ಲಿ ಒಂದೊಂದಾಗಿ ಪಾಯಿಂಟ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಪಾಶ್ಚಿಮಾತ್ಯ ಶಿಕ್ಷಣ ಮತ್ತು ಆಧುನಿಕ ಜ್ಞಾನ ವಿಜ್ಞಾನದ ಪರಿಚಯ ಆಗಿರ್ತಕ್ಕಂಥದ್ದು, ಏಕರೂಪ ಆಡಳಿತಾತ್ಮಕ ವ್ಯವಸ್ಥೆ ಇರ್ತಕ್ಕಂಥದ್ದು, ಆರ್ಥಿಕ ಶೋಷಣೆ ಇರ್ತಕ್ಕಂಥದ್ದು, ಪರಂಪರೆಯ ಪರೀಕ್ಷೆಯೇ ಇರ್ತಕ್ಕಂಥದ್ದು. ಐದನೇದು ಸಾಮಾಜಿಕ ಧಾರ್ಮಿಕ ಚಳುವಳಿಗಳು ಅಂತಕ್ಕಂಥದ್ದು. ಆರನೇದು ಭಾರತದ ಪ್ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸ್ಫೂರ್ತಿ ಅಂತಕ್ಕಂಥದ್ದು. ಏಳನೇದು ಜನಾಂಗೀಯ ತಾರತಮ್ಯತೆ ಅಂತಕ್ಕಂಥದ್ದು. ಓಕೆನಾ? ಆ ನಂತರ ಟಿಪ್ಪಣಿಯಲ್ಲಿ ರೌಲಟ್ ಕಾಯ್ದೆ ಅಂತ ಕೇಳಿದರೆ ಉತ್ತರ, ಹತ್ತೊಂಬತ್ ನೂರ ಹದಿನೇಳರ ಡಿಸೆಂಬರ್ನಲ್ಲಿ ನ್ಯಾಯಮೂರ್ತಿ ರೌಲತ್ನ ಮಾರ್ಗದರ್ಶನದಲ್ಲಿ ಒಂದು ಸಮಿತಿ ರಚನೆ ಆಯಿತು. ಇದರ ಉದ್ದೇಶ ಭಾರತದ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಹತ್ತಿಕ್ಕುವುದು. ಅಂತಿಮವಾಗಿ ರೌಲತ್ ಕಾಯ್ದೆ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಫೆಬ್ರವರಿಯಲ್ಲಿ ಜಾರಿಯಾಯಿತು ಅಂತ ನೋಡ್ಬೋದು. ಅದಾದ ನಂತರ ಏನಾಯ್ತು ನೋಡಿ, ಇನ್ನೊಂದು ಪಾಯಿಂಟ್ ನೋಡ್ತೋಣ. ಈ ಕಾಯ್ದೆಯ ಪ್ರಕಾರ ಅನುಮಾನ ಬಂದ ಯಾವುದೇ ವ್ಯಕ್ತಿಯನ್ನು ಯಾವ ಕಾರಣವೂ ನೀಡದೆ ಸರ್ಕಾರ ಬಂಧಿಸಬಹುದಾಗಿತ್ತು. ಮುನ್ಸೂಚನೆ ನೀಡದೆ ಯಾವುದೇ ಪ್ರದೇಶವನ್ನು ಶೋಧ ಮಾಡಬಹುದಾಗಿತ್ತು. ಬಂಧಿತ ವ್ಯಕ್ತಿಗೆ ವಕೀಲರನ್ನು ವಕೀಲರನ್ನು ನೇಮಿಸಿಕೊಳ್ಳುವ ಹಕ್ಕು ಕೂಡ ಇರಲಿಲ್ಲ. ಭಾರತೀಯರು ಇದನ್ನು ತೀವ್ರವಾಗಿ ವಿರೋಧಿಸಿದರು. ಇದರ ವಿರುದ್ಧ ಗಾಂಧೀಜಿಯವರು ಸತ್ಯಾಗ್ರಹ ಮಾಡಿದರು ಅಂತ ನೋಡ್ಬೋದು. ಸುಭಾಷ್ ಚಂದ್ರ ಬೋಸ್ ಅಂತ ಟಿಪ್ಪಣಿ ನೋಡಿದರೆ ಉತ್ತರ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ. ಸುಭಾಷ್ ಚಂದ್ರ ಬೋಸ್ ಸ್ವತಂತ್ರ ಹೋರಾಟದಲ್ಲಿ ಅವರ ಪಾತ್ರ ಅನನ್ಯವಾದದ್ದು. ಅವರು ಕಲ್ಕತ್ತಾ ವಿಶ್ವವಿದ್ಯಾಲಯದ ಪ್ರತಿಭಾವಂತ ವಿದ್ಯಾರ್ಥಿ ಕೂಡ ಆಗಿದ್ದರು. ಲಂಡನ್ನಲ್ಲಿ I C S ಪರೀಕ್ಷೆಯಲ್ಲಿ ನಾಲ್ಕನೇ ರ್ಯಾಂಕ್ ಪಡೆದಿದ್ದರು ಅಂತಕ್ಕಂಥ. ಅವರು ದೇಶಬಂಧು ಚಿತ್ತರಂಜನ್ ದಾಸ್ ಅವರ ಪ್ರಭಾವದಿಂದ ಚಳುವಳಿಗೆ ಆಕರ್ಷಿತರಾಗಿ ರಾಜಕೀಯಕ್ಕೆ ಧುಮುಕಿದರು. ವಿಶೇಷವಾಗಿ ಸ್ವಾಮಿ ವಿವೇಕಾನಂದರ ಬದುಕು ಮತ್ತು ಬರವಣಿಗೆಗಳಿಂದ ಅವರು ಸ್ಫೂರ್ತಿ ಪಡೆದಿದ್ದರು ಅಂತಕ್ಕಂಥದ್ದು. ಅದಾಂತರನೇ ಸುಭಾಷರು ಗಾಂಧೀಜಿಯವರ ಬಗ್ಗೆ ಅಪಾರ ಗೌರವ ಹೊಂದಿದ್ರು. ಆದರೆ ಅವರ ರಾಜನೀತಿಯನ್ನು ವಿರೋಧಿಸಿದರು. ಕೊನೆಗೆ ಗಾಂಧೀಜಿಯವರೊಂದಿಗೆ ತೀವ್ರ ಭಿನ್ನಾಭಿಪ್ರಾಯ ಕಳೆದು ಹತ್ತೊಂಬತ್ ನೂರ ಮೂವತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಪಕ್ಷದಿಂದ ಹೊರಬಂದು ಹೊರಬಂದು ನಂತರ ಫಾರ್ವರ್ಡ್ ಬ್ಲಾಕ್ ಎಂಬ ಹೊಸ ಪಕ್ಷವನ್ನು ಸಂಘಟಿಸಿದರು. ಹತ್ತೊಂಬತ್ ನೂರ ನಲವತ್ತ್ ಮೂರರಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಸಿಂಗಾಪುರಕ್ಕೆ ಬಂದು I N A ನಾಯಕತ್ವವನ್ನು ವಹಿಸಿದ್ರು ಅಂತಕ್ಕಂಥದ್ದು. ಓಕೆ, ನಾಲ್ಕನೇ ನೋಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ನೋಡಿದಾರೆ. ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ. ಉತ್ತರ ನೋಡಿ, ಅಂಬೇಡ್ಕರ್ ಅವರು ದಲಿತ ಮತ್ತು ಇತರ ಶೋಷಿತ ವರ್ಗಗಳ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಿದ ದೊಡ್ಡ ಹೋರಾಟಗಾರರು. ಪ್ರತಿಭಾವಂತರಾಗಿದ್ದ ಇವರು ಸತತ ಅಧ್ಯಯನದಿಂದ ವಿಶೇಷ ವ್ಯಕ್ತಿತ್ವವನ್ನು ಸ್ವಯಂ ರೂಪಿಸಿಕೊಂಡರು. ಇವರು London School of Economics, Columbia ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪದವಿಯನ್ನು ಪಡೆದರು. ಸ್ವತಂತ್ರ ಭಾರತದ ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾಗಿ ಸಂವಿಧಾನ ರೂಪುಗೊಳಿಸುವ ಗೊಳಿಸುವ ನಾಯಕತ್ವದ ಜವಾಬ್ದಾರಿಯನ್ನು ನಿರ್ವಹಿಸಿದರು. ಅದಾದ ನಂತರ ಸಂವಿಧಾನ ಶಿಲ್ಪಿ ಎಂದು ಖ್ಯಾತರಾದರು. ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದರು. ಸ್ವತಂತ್ರ ಭಾರತದ ಮೊದಲ ಕಾನೂನು ಮಂತ್ರಿಯಾಗಿದ್ದರು ಅಂತ ನೋಡ್ಬೋದು. ಓಕೆನಾ ಮಕ್ಕಳೇ? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ಮತ್ತೊಮ್ಮೆ ಸತ್ಯ ಇನ್ನೊಬ್ರು ಶೇರ್ ಮಾಡಿ ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಯಾವೊಂದು ಅಧ್ಯಯನದ ಒಂದು ಅಭ್ಯಾಸ ಬೇಕಂತ ಹೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ತಗಲಿ ನಾನು ಪ್ರಯತ್ನ ಮಾಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.